ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ನಮಸ್ತೆ ಗುರುಗಳೇ, ತುಂಬಾ ದಿನಗಳಾಯ್ತು ನಿಮ್ ಜೊತೆ ಮಾತಾಡಿ.
ಓಹೋಹೋ, ಈ ಮುಂಚೆ ಮಾತಾಡಿದ್ದೀರಾ?
ಮಾತಾಡಿದೀನಿ ಗುರುಗಳೇ, ನೆನ್ಪಿದ್ಯಾ?
ಇಲ್ಲಪ್ಪ, ಯಾವಾಗ ಮಾತಾಡಿದ್ರಿ?
ನೆನ್ಪಾಗುತ್ತೆ ನೋಡು ಗುರುಗಳೇ, ಒಂದೆರಡು ಮಾತು ಹೇಳ್ತೀನಿ.
ಬೇಗ ಹೇಳಪ್ಪ, ಕಾರ್ಯಕ್ರಮ ತಡವಾಗಬಾರ್ದು.
ನೆನಪಿಂದ ನೆನಪಿಗಾಗಿ, ನೆನಪಿಗೋಸ್ಕರ ನಿಮ್ಮ ನೆನಪಲ್ಲೇ ನೆನಪಾಗಿರುವ ಆ ನೆನಪನ್ನು ಕೇಳಿ ಈ ನೆನಪು ಯಾವುದೆಂದು ನೆನಪಾಗುವುದು. ಆ ನೆನಪಿಗಾಗಿಯೇ ಇಂದು ನಾನು ನಿಮಗೆ ಕರೆ ಮಾಡಿರುವುದು. ಆಗಲೂ ನಿಮಗೆ ನೆನಪಾಗದಿದ್ದರೆ ಇಂತಿ ನಿಮ್ಮ ಶಿಷ್ಯ ಪ್ರೀತಮ್.
ಹ್ಞೂ, ಒಳ್ಳೇದಾಗಲಪ್ಪ. ಹ್ಞೂ, ಚೆನ್ನಾಗಿದ್ದೀನಪ್ಪ, ನೀವು ಹೇಗಿದ್ದೀರಿ?
ಹೇಗಿದ್ದೀರಾ ಗುರುಗಳೇ? ಅದ್ಭುತವಾಗಿದ್ದೀನಿ ಗುರುಗಳೇ, ಎಲ್ಲ ದೇವರ ಆಶೀರ್ವಾದ.
ಹ್ಞೂ, ಜನಗಳೆಲ್ಲ ಕೇಳ್ತಾ ಇದ್ರಪ್ಪ ಪ್ರೀತಮ್ ಅವ್ರಿಗೆ ಹೇಗಿದ್ದಾರೆ ಅಂತ. ಹಾಂ,
ಎಲ್ಲ ಗುರುಗಳೇ, ಅವರೆಲ್ಲರ ಆಶೀರ್ವಾದ ನೋಡ್ತಾ ಇದ್ದೆ ಗುರುಗಳೇ, ಮೊನ್ನೆ ನೋಡ್ದೆ.
ಹ್ಞೂ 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 ಹ್ಞೂ.
ತುಂಬಾ ಜನರು ಸಪೋರ್ಟ್ ಮಾಡಿದ್ದಾರೆ. ಅವರ ಹಾರೈಕೆ ಒಂದೇ ಸಾಕು ಜೀವನದಲ್ಲಿ.
ಅಲ್ಲ, ನನಗನ್ಸುತ್ತೆ ಪಾಪ ನಿಮ್ಮ ಆ ಕತೆಗಳನ್ನು ಕೇಳಿ ಅದು ಎಷ್ಟು ಜನ ಇನ್ಸ್ಪೈರ್ ಆಗಿದ್ದಾರೆ ಅಂದರೆ, ನಿಮಗಿಂತ ಕಷ್ಟ ಬರ್ಲಿಕ್ಕೆ ಸಾಧ್ಯನಾ ಅಂತ ಅವರೇ ಅವ್ರಿಗೆ ಅವರೇ ಅಂದುಕೊಂಡು ಅವ್ರವ್ರ ಕಷ್ಟವನ್ನು ಮರೆತಿದ್ದಾರೋ ಏನೋ. ಅಷ್ಟು ಒಂದು ಸಾಹಸಮಯ. ಹೌದು, ಕೆಲವೊಮ್ಮೆ ಬೇಕು ಅಂತ ಸಾಹಸ ಮಾಡಲಿಕ್ಕೆ ಹೋದವನಿಗೆ ಒಲಿಂಪಿಕ್ಸಲ್ಲಿ ಸ್ಥಾನ ಸಿಕ್ಕರೆ, ಕೆಲವೊಮ್ಮೆ ನಾವು ನಿರೀಕ್ಷಿಸದೆಯೂ ನಾವು ಕೆಲವೊಮ್ಮೆ ಸಾಹಸಿಗ ಸಾಹಸಿಗರಾಗ್ಬಿಡ್ತೀವಿ. ಹ್ಞೂ,
ಗುರುಗಳೇ, ಕಷ್ಟನೇ ಕೊಡದೆ ಹೋದ್ರೆ ಜೀವನದ ಅರ್ಥನೇ ಸಿಗೋದಿಲ್ವಲ್ಲ ಗುರುಗಳೇ.
ಹೌದು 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 ಹೌದು. ಒಳ್ಳೇದು ಒಳ್ಳೇದು.
ಎಲ್ಲವೂ ಬಯಸಿದ್ದು ನೇರವಾಗಿ ನಮ್ಮ ಮುಂದೆ ಬಂದ್ಬಿಟ್ರೆ ಜೀವನಕ್ಕೆ ಅರ್ಥನೇ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಆಗಲಪ್ಪ. ಆ ನೋಡಿ ನೋಡಿ, ಆ ಆ ಮನೋಭಾವವನ್ನು ಆ ಮನೋಬಲವನ್ನು ಹೆಚ್ಚಿಸಿಕೊಂಡು ನಿಮಗೆ ನೀವೇ ಧೈರ್ಯ ತಂದುಕೊಂಡು, ಪ್ರಪಂಚ ನಿಮಗೆ ನಿಮ್ಮ ಪಾಲಿಗೆ ಕುರುಡಾದರೂ ಕೂಡ, ಪ್ರಪಂಚ ಕತ್ತಲಾದರೂ ಕೂಡ, ನಿಮ್ಮ ಬದುಕು ಅಂತರಂಗದಲ್ಲಿ ಇನ್ನೂ ಬಹಳ ಅಗಾಧವಾದ ಬೆಳಕಲ್ಲೇ ಇದೆ. ಯಾಕಂದರೆ ನಿಮ್ಮ ಮಾತು ನೋಡಿದ್ರೆ ಗೊತ್ತಾಗುತ್ತೆ. ಹ್ಞೂ, ಸಂತೋಷ. ಈಗ ಒಂದು ಮಟ್ಟಿಗೆ ನೆಮ್ಮದಿಯ ಜೀವನ.
ಹೌದು ಗುರುಗಳೇ,
ಹೌದು, ಬಯಸಿದಂತೆ ಅಲ್ಲದೆ ಹೋದರೂ ಕೂಡ ಒಂದು ತಿಳುವಳಿಕೆ ಗಟ್ಟಿಯಾದ ಮೇಲೆ ಎಲ್ಲ ಅತೃಪ್ತಿಗಳು ಬಿದ್ದು ಹೋಗ್ತವೆ. ಹೌದಲ್ಲಪ್ಪ?
ಹೌದು ಗುರುಗಳೇ, ಹೌದು.
ತಿಳುವಳಿಕೆಯ ಕೊರತೆಯಿಂದ ನಮಗೆ ನ್ಯೂನ್ಯತೆಗಳು ಕಾಣಿಸ್ಕೊಳ್ತವೆ. ತಿಳುವಳಿಕೆ ಬಂದಾದ ಮೇಲೆ ದೋಷಗಳು ಒಣಗಿ ಬಿದ್ದು ಹೋಗುವ ಸಗಣಿಯಂತೆ ಬಿದ್ದು ಹೋಗ್ತವೆ.
ಹೌದು ಗುರುಗಳೇ.
ಹ್ಞೂ, ಇರಲಿ ಇರಲಿ. ಆ ಜನಗಳಿಗೆಲ್ಲ ಎಷ್ಟೊಂದು ಜನ ನಿಮ್ಮ ಬಗ್ಗೆ ನೋಡಿ ವೀಕ್ಷಕರೇ, ಬಹುಶಃ ನೀವು ಮೊದಲನೇ ಬಾರಿ ಕೇಳ್ತಾ ಇದ್ದರೆ, ನೀವು ಎಷ್ಟನೇ ಎಪಿಸೋಡಲ್ಲಪ್ಪ ಮಾತಾಡಿದ್ದು?
ಆ ಮುನ್ನೂರ ನಾಲ್ನೂರ ಮೂವತ್ತೆಂಟು ಗುರುಗಳೇ.
ನಾನ್ನೂರ ಮೂವತ್ತೆಂಟನೇ ಎಪಿಸೋಡಲ್ಲಿ ಇವರ ಬದುಕಿನ ಕತೆ ನೀವು ಕೇಳಿಬಿಟ್ರೆ ಯಾವ ಮಹನೀಯರ ಕಥೆನೂ ಓದೋದು ಬೇಡ, ಅಷ್ಟು ಸ್ಟ್ರಗಲ್ ಮಾಡಿಕೊಂಡು. ಹೌದು, ಕೆಲವೊಂದು ಎಡವಟ್ಟು ಆದು ಇವರಿಂದ, ಬಟ್ ಅದು ಆಗಿಯೂ ಭಗವಂತ ಆ ಮಟ್ಟಿಗೆ ಶಿಕ್ಷೆ ಕೊಡ್ಬೋದಾ, ಅದನ್ನು ಎದುರಿಸಿ ಈ ರೀತಿ ಇವರು ನಿಲ್ಬೋದಾ? ನಾನ್ನೂರ ಮೂವತ್ತೆಂಟನೇ ಎಪಿಸೋಡಲ್ಲಿ ಪ್ರೀತಮ್ ಅನ್ನೋರ ಕತೆ ನೋಡಿ. ಇವರು ನನಗೆ ಆ ಸ್ಥಾನ ಕೊಟ್ಟಿದ್ದಾರೆ, ಬಟ್ ಇವರ ಅನುಭವದಲ್ಲಿ, ಇವರು ಇವ್ರ ಜ್ಞಾನದಲ್ಲಿ ನಾವೆಲ್ಲ ಭಾಳ ಚಿಕ್ಕವರು ನೋಡಿ. ಅವರ ನಿಮ್ಮ ನಿಮ್ಮ ದೊಡ್ಡತನಪ್ಪ ಅದು. ಹ್ಞೂ, ಯಾಕೆಂದರೆ ನೀವು ಅನುಭವಿಸಿರೋ ಬದುಕಿದೆಯಲ್ಲ, ಅದ್ರ ಮುಂದೆ ನಾವೇನೂ ಅಲ್ಲ.
ಇಲ್ಲಿ ಯಾವ್ದನ್ನು ಪಡ್ಕೊಂಡ್ರು ನಮ್ ಜೊತೆಗೆ ಇಟ್ಕೊಳಕ್ ಆಗಲ್ಲ ಗುರುಗಳೇ, ಬಯಸಿದ್ ಯಾವ್ದು ಸಿಗಲ್ಲ. ಬಟ್ ಒಂದು ಏನಂತಂದ್ರೆ ಹರಸುವ ಮನೋಭಾವ ಇರ್ಬೇಕು ಮತ್ತು ಹರಸಿದ್ದನ್ನ ನಡ್ಕೊಂಡು ಹೋಗುವಂತ ಜ್ಞಾನ ಶಕ್ತಿ ನಮ್ಮಲ್ಲಿರ್ಬೇಕು. ಅದು ಒಂದೇ ನಮ್ಗ್ ಬೇಕಾಗಿರೋದು ಗುರುಗಳು. ನಿಮ್ಮ ಹರಕೆ ನಮ್ ತಲೆ ಮೇಲೆ ಇರ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ದೇವ್ರು ಒಳ್ಳೇದು ಮಾಡ್ಲಪ್ಪ, ಭಾಳ ಸಂತೋಷ. ಅಂದರೆ ಆ ಕಾರ್ಯಕ್ರಮ ಲೈವ್ ಬಂದಾಗ ಅಥವಾ ಬಿಡುವಾದಾಗ ಕೇಳ್ತಾ ಇರ್ತೀರಾ?
ಪ್ರತಿದಿನ ನಾನು ಅವತ್ ಮಾತಾಡ್ದಿಂದ ಇಲ್ಲಿವರೆಗೂ ಪ್ರತಿಯೊಂದು ಎಪಿಸೋಡ್ನು ಕೇಳಿದ್ದೇನೆ ಗುರುಗಳೇ.
<chuckles> ಆ ಕಮೆಂಟ್ಗಳೆಲ್ಲ
ಆದ್ರೆ ಅದ್ ನಿಮಗೆ ಗುರುಗಳೇ ನಿಮ್ ಕಮೆಂಟ್ ಕೂಡ ಮಾಡಿರ್ತೀನಿ. ಮೊನ್ನೆ ನೀವು ಹುಡುಗಿ ಹೆಣ್ಮಗಳು ಅಂತ ಅನ್ಕೊಂಡ್ರೇನೋ, ಜ್ಞಾನ ಸಂಗಮ ಚಾನೆಲ್ ನಮ್ದೇ ಗುರುಗಳೇ ಅದು.
ಓಹೋ, ಹೌದಾ?
ಆ ನಿಮ್ ಜೋಡಿ ಮಾತಾಡಿದ ಮೇಲೇನೆ ನಾನು ಚಾನೆಲ್ ಕ್ರಿಯೇಟ್ ಮಾಡಿದ್ರಾಯ್ತು ಅಂತ ಹೇಳಿ ಮಾಡ್ಕೊಂಡಿದ್ದೇನೆ ಗುರುಗಳೇ.
ಓಕೆ, ಮಾಡಿ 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 ಮಾಡಿ, ಒಳ್ಳೇದಾಗಲಿ. ಬಟ್ ಆ ಕಮೆಂಟ್ಗಳೆಲ್ಲ ನಿಮಗೆ ನೇರವಾಗಿ ನೋ ಓದಲಿಕ್ಕೆ ಸ್ವಲ್ಪ ಸಾಧ್ಯನಾ ಅಥವಾ ಬೇರೆಯವ್ರ ಮೂಲಕ ಓದಿಸಿದ್ರಾ?
ಇಲ್ಲ ಗುರುಗಳೇ, ಇದು ನಮ್ಗೆ ಟೆಕ್ನಾಲಜಿ ಮುಂದುವರೆದಿದೆಯಲ್ಲ ಗುರುಗಳೇ, ಆಟೋ ಟಿ ಟಿ ಎಸ್ ಮತ್ತೆ ಇವೆಲ್ಲ ಬಂದಿದೆ ಮೊಬೈಲ್ ಅಲ್ಲಿ, ತಾನೇ ಓದುತ್ತೆ.
ಓಹ್
ನಾವು ರಿಪ್ಲೈ ಕೂಡ ವಾಯ್ಸ್ ನೋಟ್ ಅಲ್ಲೇ ಕೊಡ್ಬೇಕಾಗುತ್ತೆ.
ಓ ಹೌದಾ?
ಹಾ ಗುರುಗಳೇ,
ಓಕೆ ಓಕೆ ಓಕೆ. ಆ ಕಮೆಂಟ್ಗಳನ್ನೆಲ್ಲ ಸೊ ಟೆಕ್ನಾಲಜಿ ಬಳಸ್ಕೊಂಡು ನಿಮ್ಮ ಅರಿವಿಗೆ ಬರುತ್ತದು.
ಓದುತ್ತೆ ಗುರುಗಳೇ, ಅದೇ ಓದುತ್ತೆ. ಆಸ್ ಎ ಕಾಮನ್ ಮನುಷ್ಯರ ತರಾನೇ ಓದ್ ಹೇಳುತ್ತೆ.
ಹ್ಞೂ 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 ಹ್ಞೂ
ನಾವು ಮನುಷ್ಯರ ತರ ಅದಕ್ಕೆ ವಾಯ್ಸ್ ಅಲ್ಲಿ ನೋಟ್ ಕೊಟ್ರೆ ಅದು ಟೈಪಿಂಗ್ ಮಾಡ್ಬಿಟ್ಟು ಕಳ್ಸುತ್ತೆ.
ಓಕೆ. ಈಗ ನಿಮ್ಗೆ ಎಷ್ಟು ವಯಸ್ಸು ಅಂದ್ರಿ?
ನನ್ನ ಗುರುಗಳು ನಮ್ ಮೂವತ್ನಾಲ್ಕು.
ಹ್ಞೂ. ಸೊ ಈಗ ಯಾರು ನಿಮ್ಮನ್ನು ದೂ ದೂಷಿಸ್ತಾ ಇದ್ದ ನಿಮ್ಮವರೇ, ಆ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ಅವರೆಲ್ಲ ಈಗ ಹೆಂಗೆ ಹೆಂಗೆ ನಡ್ಕೊಳ್ತಾರೆ ನಿಮ್ಮ ಜೊತೆ?
ಅವ್ರದ್ದು ಕಾಮನ್ ಆಗಿ ನಡೀತಾ ಇದೆ ಗುರುಗಳೇ, ಅದೇನ್ ತೊಂದ್ರೆ ಇಲ್ಲ. ಬಟ್ ನನ್ಗೆ ಇನ್ನೊಂದು ಇರಿಟೇಟ್ ಮಾಡ್ತಾ ಇರುವಂತದ್ದು ಏನಂತಂದ್ರೆ ಗುರುಗಳೇ, ನಮ್ ತಂದೆದೇ ಮತ್ತೆ ಸ್ವಲ್ಪ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಇವ್ರದ್ ಬಿಡಿ, ನನ್ಗೆ ಬೆನ್ನಿಗ್ ಬಿದ್ದೋರು ಮತ್ತೆ ದೂರದ ನೆಂಟರು ಸಕ್ಕರೆ ಇರುವಾಗ ಬರೋ ಹೋಗುವ ಇರುವೆಗಳಿದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವ್ರು ನಮ್ಗೆ ತಂದೆಯವ್ರು ಸ್ವಲ್ಪ ಹೊರಗಡೆ ಬೇರೆಯವ್ರಿಗೆ ಫೋನ್ ಮಾಡ್ಬಿಟ್ಟು ನನ್ ಮಗ ನನ್ನನ್ನು ಹೊರಗಾಕ್ದ, ಹಂಗಾಯ್ತು ಹಿಂಗಾಯ್ತು, ಕೊಲೆ ಯತ್ನಗಳು ನಡೆದು ಆತರ ಈ ತರ ಎಲ್ಲಾ ಹೇಳಿ ಸುಮ್ನೆ ನಮ್ಮ ಹೆಸರುಗಳನ್ನ ಕೆಡಿಸುವಂತ ವಿಚಾರ ಮಾಡಿದ್ರು.
ಹ್ಞೂ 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 ಹ್ಞೂ
ಈಗ ನಿನ್ನೆ ಒಂದು ಮೂರು ನಾಲ್ಕು ದಿನದ ಹಿಂದ್ಗಡೆ ಅಷ್ಟೇ, ಅದಕ್ಕೆ ಮನಸ್ಸು ತಡಿಲೇ ಇಲ್ಲ ನನ್ಗೆ.
ಹಂಗೆ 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 ಮಾಡಿದ್ದು ಹೌದಾ? ಹೌದಾ?
ಹಾ, ಇಲ್ಲ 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 ಮಾಡಿಲ್ಲ ಗುರುಗಳೇ.
ಇಲ್ಲ, ಅದಾಗ್ಯೂ ಹೇಳೋದು ಮತ್ತೇನು ಕಾರಣ ಹಂಗೆ ಹೇಳಿ?
ಅಂದ್ರೆ ನಾನೀಗ ಸ್ಟ್ರಿಕ್ಟ್ ಆಗಿ ಮನೇಲಿ ಇರೋದಾದ್ರೆ ಸ್ವಲ್ಪ ಜವಾಬ್ದಾರಿಯುತವಾಗಿ ಇರು ಅಂತ ಹೇಳಿದ್ದಕ್ಕೆ, ಅಂದ್ರೆ ಅದನ್ನ ಅವರು ಬೇರೆ ತರ ಚರ್ಚಿಸಿದ್ದಾರೆ ಅಷ್ಟೇ.
ಓಕೆ ಓಕೆ. ಅಂದರೆ ಅವರ ವ್ಯಸನಗಳಿಗೆ ನೀವು ಬೆಂಬಲವಾಗಿಲ್ಲ ಅಂತ.
ಹ್ಮ್ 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 ಅದೇ ಗುರುಗಳೇ.
ಹ್ಮ್. ನೀವು ಸ್ಟ್ರಿಕ್ಟ್ ಆಗುವುದು ಅಂದರೆ ಅದೇ ಹೇಳ್ತಾರಲ್ಲ, ನಗರದ ಲೋಕದ ಜನಗಳು ವಿದ್ಯಾವಂತರಾಗೋದು ಅಂದರೆ ನಿಜವಾದ ಸಮಸ್ಯೆ ರಾಜಕಾರಣಿಗಳಿಗಂತೆ.
ಹೌದು ಗುರುಗಳೇ,
<chuckles> ಹಂಗೆ ಮನೆಯ ಮಗ ಸ್ಟ್ರಿಕ್ಟ್ ಆಗೋದು ಅಂದರೆ ಅಲ್ಲಿರುವ ವ್ಯಸನಿಗಳಿಗೆ ಅದು ಶತ್ರು ಥರ. ಹ್ಞೂ.
ಹೌದು ಗುರುಗಳೇ.
ಸೊ ಆ ಕಾರಣಕ್ಕೆ ಎಲ್ಲ ಕಡೆ ಅಯ್ಯೋ ನಮ್ಮ ಮಗ ಹೊರಗಡೆ ಹಾಕಿಬಿಟ್ಟ ಅಥವಾ ಕೊಲ್ಲೋ ಪ್ರಯತ್ನ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ಅಂತ ಹೇಳ್ಕೊಂಡು ಬರ್ತಾರೆ. ಸೊ ಯಾರಾದರೂ ಬಂದು ಕೇಳ್ತಾರೆ ಅದನ್ನ?
ಅವರು ಅಂದ್ರೆ ಬೇರೆಯವ್ರು ನಮ್ಮ ಊರಲ್ಲಿ ಮೆಂಬರ್ ಅಂತ ದೊಡ್ಡ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರಲ್ಲ ಗುರುಗಳೇ, ಪಟಾಲಂಗಳು.
<chuckles> ಇರ್ತಾರೆ ಇರ್ತಾರೆ.
ಅವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ. ಬಟ್ ನನಗೆ ಅದು ಸುದ್ದಿ ಬಂತು ಆಚೆ ಕಡೆ, ನಮ್ಮ ಮುಂದೆ ಯಾರು ಮಾತಾಡ್ಲಿಲ್ಲ. ಅವನ್ ಬಗ್ಗೆ ಗೊತ್ತು ಬಿಡಪ್ಪ, ಎಂಟು ವರ್ಷದಿಂದ ನೋಡ್ತಾ ಇದೀನಿ, ಆ ಹುಡುಗ ಆತರ ಅಲ್ಲ ಅಂತ ಹೇಳಿ.
ಹ್ಞೂ. ಇವನ್ ನಿಮ್ಮ ಬಗ್ಗೆನೂ ಗೊತ್ತು, ಈ ಕಂಪ್ಲೇಂಟ್ ಹೇಳ್ತಿರೋರ ಬಗ್ಗೆನೂ ಗೊತ್ತು.
ಹಾ, ಗೊತ್ತು ಗೊತ್ತು ಗುರುಗಳು.
ಪುಣ್ಯ ಗೊತ್ತಿರೋದೇ ಒಳ್ಳೆಯದು.
ಹಾಗಾಗಿನೇ ನಮ್ ಮುಂದೆ ಯಾರು ಮಾತಾಡಲ್ಲ.
ಹೌದು ಹೌದು. ಈಗ ಎಷ್ಟು ದಿನ ಚೆನ್ನಾಗಿದ್ದೇನೋ ಹಿಂಗೆ ಆಗ್ಬಿಡ್ತು ಅಂದ್ರೆ ಬಂದು ಕೇಳ್ತಿದ್ರೋ ಏನೋ. ಆ ಉದ್ದಕ್ಕೂ ಅದೇ ಬಾಳು ಅಂದಾಗ ಏನು ಕೇಳ್ತಾರಲ್ಲಿ?
ಹಾ ಗುರುಗಳೇ.
ಹ್ಞೂ. ಈಗ ನೀವು ನೀವಾದರೂ ಅಷ್ಟೇ, ಈಗ ಒಂದು ಮಗ ಹಿಂಗೆ ಸ್ವಲ್ಪ ಬುದ್ಧಿವಂತ ಆಗಿದ್ದಾನಪ್ಪ, ಹೌದು ನನ್ನ ಕೆಟ್ಟದ್ದಂತಾನೆ ಅವನು ಹೇಳ್ತಿದ್ದಾನೆ, ಅದನ್ನು ಹೇಳಿದಾಗ ನಾನು ಯಾಕೆ ಕೋಪ ಮಾಡಿಕೊಳ್ಬೇಕು, ಹೀಗೆ ಅರಿತ್ಕೊಂಡು ನಡಿ ನಡೆದು ಹೇಗೋ ಮಗ ದಾರಿಗೆ ಬಂದಿದ್ದಾನೆ ಅಥವಾ ನಾನು ಏನೋ ಸ್ವಲ್ಪ ತಿದ್ದುಕೊಂಡು ಸಂಸಾರ ನೆಟ್ಟಗೆ ಮಾಡಿಕೊಳ್ಳೋಣ ಅನ್ನೋ ಬುದ್ಧಿ ಇಲ್ಲದ ಇಂಥವರ ಕುರಿತು ನೀವು ಇದನ್ನು ಹೊರತು ಇನ್ನೇನೂ ನಿರೀಕ್ಷೆ ಮಾಡಲಿಕ್ಕಾಗಲ್ಲ.
ಹ್ಮ್.
ಬಹುಶಃ ಇಂಥದ್ದ ಇಂಥದ್ದೇ ಒಂದಷ್ಟು ಅವಘಡಗಳನ್ನು ನಿರ್ಮಿಸುವಲ್ಲಿ ಇವರು ಯಶಸ್ಸಾಗ್ತಾರೆ ಹೊರತು ಬಹಳ ಪೂರಕವಾಗಿ ವರ್ತಿಸುವುದು ಬಹಳ ಕಡಿಮೆ.
ಹೌದು ಗುರು.
ನೀವು ಅದು ನಿರೀಕ್ಷೆನೂ ಮಾಡಂಗಿಲ್ಲ
ಇಲ್ಲ ಗುರುಗಳು, ನಿರೀಕ್ಷೆ ಅಂತೂ ಮಾಡ
ಮಾಡಂಗಿಲ್ಲ. ಆ ಈಗ ಇಷ್ಟೆಲ್ಲ ಬದುಕಲ್ಲಿ ನೋವು ತಿಂದು ಸ್ವಯಂ ನೀವು ಅವತ್ತು ಕತೆ ಹೇಳಿದಾಗಲೂ ನನಗೆ ಅದರ ಸ್ಪಷ್ಟತೆ ಇತ್ತು. ಇಲ್ಲಿ ಹೇಗೆ ಪ್ರಹ್ಲಾದನಿಗೆ ಹಿರಣ್ಯಕಶಿಪು ತಂದೆಯೇ ಶಾಪವಾಗಿದ್ನೋ ಹಂಗಾಗ್ಬಿಡ್ತಿಲ್ಲ ಕತೆ ನಿಮ್ಮದು. ಹ್ಞೂ, ಭಾಳ ಹಿಂದೆಯಿಂದಲೂ ಕೂಡ ಅದೇ ಬಂದುಬಿಡ್ತು.
ಹೌದು ಗುರುಗಳೇ.
ಸೊ ಈಗ ಇಲ್ಲಿ ಇವರು ಹೊರಗಡೆ ಹೋಗಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ಅಥವಾ ಇಲ್ಲ ಸಲ್ಲದನ್ನು ಹೇಳೋದು ಅಥವಾ ನಿಮ್ಮ ಕುರಿತು ದ್ವೇಷ ಭಾವನೆ ಹುಟ್ಟೋ ಹಾಗೆ.
ಅಂದ್ರೆ ಗುರುಗಳು ಏನಾಗಿದೆ ಅಂತಂದ್ರೆ, ಈಗ ಅವ್ರ ಅಕ್ಕ ತಂಗಿಯರಿದಾರ ಅಂತ ಹೇಳಿದ್ನಲ್ಲ ನಿಮ್ಗೆ.
ಹ್ಞೂ, ನಿಮ್ಮ ಚಿಕ್ಕಮ್ಮ ಚಿಕ್ಕ ಚಿಕ್ಕ ಚಿಕ್ಕಮ್ಮದಿರು, ಹ್ಞೂ, ನಿಮ್ಮ ಅತ್ತೆಯಂದಿರು.
ಅವ್ರು ಇಲ್ಲ ಅಲ್ಲ ಗುರುಗಳೇ, ಅತ್ತೆ ಅಂದ್ರು, ನಮ್ಮ ಅಪ್ಪನ ಅತ್ತಂಗಿಯರು.
Okay okay.
ಈಗ ಅಲ್ಲೇ ಇದ್ದಾರೆ ಅವರು.
ಓ
ಅವರು ಅವರು ಮೂರ್ ಜನ ಮೂರ್ ಜನರಲ್ಲಿ ಒಬ್ರು ಅಂತ ನಮ್ ಸಪೋರ್ಟಿಗೆ ನಿಂದಿರ್ತಾರೆ. ಇನ್ನಿಬ್ರು ಇದಾರಲ್ಲ, ಅವರು ನೌಕರಿ ಮಾಡ್ತಾರೆ ಗುರುಗಳೇ, ಟೀಚರ್ ಆಗಿ.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ಬ್ಯಾಕ್ ಬೋನ್ ಆಗಿ ಇರ್ತಾರೆ ನಮ್ಮ ಅಪ್ಪನ್ಗೆ.
ಓಕೆ.
ಆ ಅವ್ರು ಏನಂತಾರೆ, ಅವರೇ ಮಾತಾಡಿದ್ದು ಗುರುಗಳೇ. ಒಬ್ರು ನಮ್ಮ ಅತ್ತಿ ಅಂತಿದ್ದಾರೆ, ಅವ್ರ ಹೆಸರು ಬೇಡ.
ಹ್ಞೂ
ಅವರೇ ಫೋನ್ ಮಾಡ್ಬಿಟ್ಟು ನಮ್ಮ ಊರಿನ ಪಂಚಾಯತಿ ಒಬ್ರಿಗೆ ಫೋನ್ ಮಾಡ್ಬಿಟ್ಟು ಹಿಂಗ ಹಿಂಗಪ್ಪ ಅಂದ್ರೆ ಆ ಹುಡುಗನಿಗೆ ಸ್ವಲ್ಪ ತಿಳಿಸಿ ಹೇಳ್ರಿ ಅಂತೇಳಿ ಅವ್ರು ಬೈದಿದ್ದಾರೆ.
ಹ್ಞೂ
ಅವನ್ ಪರಿಸ್ಥಿತಿ ಅವನ್ ಕೈಲಿ ಇಲ್ಲ ಪಾಪ, ಒಂದು ಒಂದ್ ಎರಡ್ ವರ್ಷ ಆಯ್ತು, ಅವನ್ ಜೀವನಾನೇ ಅವನಿಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಇನ್ನು ಅವನಿಗೇನು ತೊಂದ್ರೆ ಕೊಡ್ತಾನೆ ಅವನು.
ಹ್ಞೂ ಹ್ಞೂ
ನೀವ್ ಯಾರು ಮಾತಾಡೋರು ನೇರವಾಗಿ ಬಂದು ಇಲ್ಲಿ ಮನೆ ಹತ್ರ ಬನ್ನಿ ಮಾತಾಡೋಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದಾದ್ಮೇಲೆ ನಾನು ಹೇಳ್ದೆ ಗುರುಗಳೇ, ಒಂದ್ ಸರ್ತಿ ಏನೋ ಅವರೇ ಮೆಂಬರ್ ಕರೆದು ಫೋನ್ ಮಾಡಿ ಹೇಳಿದ್ರು, ಈ ತರ ಮಾತಾಡ್ತಾರ ನೋಡಪ್ಪ, ನಿನ್ ಹೆಸರೆಲ್ಲ ಕೆಡುತ್ತಂತ.
<clears throat> ಹ್ಞೂ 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 ಹ್ಞೂ
ನಾವ್ ಒಂದಿನ <clears throat> ಮನೇಲಿ ಮೀಟಿಂಗ್ ಮಾಡೋಣ ಹಿರಿಯರೆಲ್ಲ ಕೂಡ್ಕೊಂಡು ಅಂತ ಹೇಳಿದ್ರು.
ಹ್ಞೂ
ಹ್ಮ್ ಬೇಡ ಗುರು, ಬೇಡ ಬೇಡ ಅವ್ರು ಸ ಬೇಡ ಸಾಹೇಬ್ರ, ಮನಿಗದು ಬರೋದ್ ಬ್ಯಾಡ್ರಿ, ನಮ್ ಮನ್ಯಾಗ ನಾಲ್ಕು ಗೋಡಿ ಒಳಗಿರ್ಲಿ, ಮತ್ ಹೊರಗಿನವ್ರಿಗೆ ಹೋತಂದ್ರ ನಮ್ದು ಮನೆತನದ ಮಾನ ಮರ್ಯಾದೆ ಎಲ್ಲ ಹೋಗ್ತೈತಿ, ಬೇಡ ನಮಗ್ ನಾವ್ ಕ್ಲಿಯರ್ ಮಾಡ್ಕೋತೀವಿ, ಅವ್ರ ಏನಂತಾರ ಅನ್ಕೊಂತ ಹೋಗ್ಲಿ.
ಹ್ಞೂ
ಅದೇ ನಮ್ಗ್ ತಟಲೆಲ್ಲ ಮಾಡಿದ್ರ ನಂಗ್ ಹತ್ತತ್ತೆ ಗುರುಗಳೇ, ಇಲ್ಲ ಅಂದ್ರೆ.
ಹ್ಞೂ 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 ಹ್ಞೂ.
ಸುಮ್ನೆ ದೂರ ಬಿಟ್ಬಿಟ್ಟಿದ್ವಿ ಗುರು.
ಓಕೆ. ಅಂದ್ರೆ ಈಗ ಈ- ಈಗ ಅವರ ಅಕ್ಕ ತಂಗಿದಿರು ಅಂದರೆ ನಿಮ್ಮ ಅತ್ತೆಯಲ್ಲಿ ಮೂರು ಜನರಲ್ಲಿ ಯಾರೋ ಒಬ್ಬರೋ ಇಬ್ಬರೋ ಬಂದು ಹೇಳಿದಾಗ, ನೋಡಪ್ಪ ಇಲ್ಲಿ ಎಂಥ ಕಟುಕನಾದರೂ ಕೂಡ ಒಡ ಹುಟ್ಟಿರೋರ್ಗೆ ಅದೊಂದು ಪುಸಲಾಯಿಸೋ ಬುದ್ಧಿ ಇರುತ್ತಲ್ಲಪ್ಪ.
ಹಾ ಇರುತ್ತೆ ಗುರುಗಳೇ.
ಈಗ ನಿನ್ನ ತಂದೆ ತೀರಾ ಕೊಲೆಗಡಕನಾದರೂ ಬೇಲಿಗೆ, ಈಗ ತೀರಾ ಗಂಡ ಕೊಲೆಗಡಕ ಆದರೂ ಹೆಂಡತಿ ಬೇಲಿಗೋಸ್ಕರ ಪ್ರಯತ್ನ ಮಾಡ್ತಾಳಲ್ಲಪ್ಪ.
ಹೌದು ಗುರುಗಳೇ.
ಅಂದರೆ ಯಾರೂ ಆಗ ಬಿಟ್ಕೊಡೋದಿಲ್ಲ. ಹೌದಪ್ಪ, ನನ್ನ ಅಣ್ಣ ಭಾಳ ಕುಡುಕ, ಅವನು ಸರಿ ಇಲ್ಲ, ಅವನ ಮಾತನ್ನು ನಾನು ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಹೇಳಲ್ಲ. ಆ ಆ ಒಂದು ಕರುಳ ಬಳ್ಳಿ ಇರುತ್ತಲ್ಲ. ಸೊ ನೀವು ಆ, ಈ ವಿಚಾರದಲ್ಲಿ ತೀರಾದ ನಿಮಗೇನು ಹೇಳ್ಕೊಡ್ಬೇಕಾಗಿಲ್ಲ. ನೀವು ತಟಸ್ಥವಾಗಿದ್ದು ಧರ್ಮ ಏನಿದೆಯೋ ನೀವು ಹಾಗೆ ಹೋಗ್ತಾ ಇರಿ ಅಷ್ಟೇ.
ಹೌದು ಗುರುಗಳೇ, ಅಷ್ಟೇ.
ನಿಮ್ಮ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಆ ಗುಣ, ನಿಮ್ಮ ಆ ಕ್ಯಾರೆಕ್ಟರ್ ಶುದ್ಧವಾಗಿರೋದು ಅಥವಾ ಯೋಗ್ಯವಾಗಿರೋದ್ರಿಂದಲೇ ಆ ಊರಿನ ಹಿರಿಯರ ಕಿವಿಗೆ ಬಿದ್ದಾಗಲೂ ಅವರು ಅದನ್ನು ತುಂಬ ರೋಷವಾಗಿ ಏನು ಹೇಳಲಿಲ್ಲ. ಕಾರಣ, ನಿಮ್ಮ ವ್ಯಕ್ತಿತ್ವ ಅವ್ರಿಗೆ ಗೊತ್ತು, ನಿನ್ನ ತಂದೆ ವ್ಯಕ್ತಿತ್ವನೂ ಅವ್ರಿಗೆ ಗೊತ್ತು. ಆ ಎರಡನ್ನೂ ಅಕ್ಕಪಕ್ಕ ಇಟ್ಟಾಗ ಯಾವುದು ಮೇಲೂ ಯಾರಿಗೆ ಏನು ಹೇಳಬೇಕು ಅವ್ರಿಗೂ ಗೊತ್ತು.
ಗೊತ್ತು ಗುರುಗಳೇ, ಗೊತ್ತು ಗುರು.
ಸೊ ಹೀಗಿರಬೇಕಾದ್ರೆ ಅಯ್ಯೋ ನನ್ನ ತಂದೆದೊಂದು ಈಗ ಸಪ್ರೇಟ್ ನೋ ನೋವು ಶುರುವಾಗಿದೆ ಸರ್. ಈಗ ನೀವು ಒಳಗಡೆ ಅದು ಎಷ್ಟು ಮುಚ್ಚಿಟ್ಕೊಂಡ್ರೂ ಹೊರಗಡೆ ಹೋಗೋದನ್ನು ನೀವು ತಪ್ಪಿಸೋಕ್ಕಾಗಲ್ಲ. ಹೌದಪ್ಪ, ನ್ಯಾಯ ಪಂಚಾಯತಿ ಮಾಡೋದು ಬೇಡ, ಅದು ಮರ್ಯಾದೆ ಹೋಗ್ಬಿಡುತ್ತೆ.
ಆಗೋದಿಲ್ಲ ಗುರು.
ಅದೇ ಹೇಳ್ತಾರಲ್ಲ, ಮನೆ ಒಳಗಡೆ ನೀವು ಹಳಸ್ಲೆ ಹಣ್ಣು ಕುಯ್ಬೋದು, ಹಳಸ್ಲೆ ಹಣ್ಣು ಕಾಳ್ದಂಗೆ ಮಾಡ್ಬೋದು, ಆದರೆ ಗ ಅದ್ರ ವಾಸನೆ ನೀವು ಕಿಟಕಿ ಹಾಕಿದ್ರೂ ತ ನಿಲ್ಸೋಕ್ಕಾಗಲ್ಲ.
ಹ್ಮ್. ಹೋಗುತ್ತೆ ಗುರುಗಳೇ, ಆಚೆ ಹೋಗಿ ಹೋಗುತ್ತೆ.
ಹಾಗೆಯೇ ಇಂಥವ್ರನ್ನು ನೀವು ಎಷ್ಟು ದಿನ ಹೊರಗಡೆ, ಅದೇ ಇವ್ರ ಕಣ್ಣು ಯಾರ ಕಣ್ಗೂ ಕಾಣ್ದಂಗೆ ಇವ್ರನ್ನ ಮುಚ್ಚಿಡ್ಬೋದು, ಆ ಗುಣಗಳು ಹರಡ್ತವಪ್ಪ.
ಹೌದು ಗುರುಗಳೇ.
ಹಾಗಾಗಿ ಆಯಿತು, ಭಗವಂತ ಏನೆಲ್ಲ ಕೊಟ್ಟಿದ್ದಾನೆ ಅದನ್ನೇ ನೋಡ್ಕೊಂಡು ಬನ್ನಿ. ಇನ್ನು ಇದು ಯಾವುದಿದು? ಈ ಮರ್ಯಾದೆಗಳನ್ನು ನಾನು ಕೂಡಿಟ್ಕೊಂಡು ಸಂಪಾದಿಸೋದಲ್ಲ ಅದು. ಅಥವಾ ಒಬ್ಬ ವ್ಯಕ್ತಿಯನ್ನು ನಾನು ಕಟ್ಟಾಕಿ ಮರ್ಯಾದೆಯನ್ನು ಸಂಪಾದಿಸೋಕ್ಕಾಗಲ್ಲ.
ಆಗಲ್ಲ ಗುರು.
ಇಲ್ಲಪ್ಪ, ಈಗ ಈ ರೀತಿ ತಂದೆ ಇದ್ದಾಗಲೂ ಮಗ ಎಷ್ಟು ಬುದ್ಧಿವಂತನಾದ ಅಂದರೆ ಈ ಅವ್ಯವಸ್ಥೆಯ ನಡೆ ನಡುವೆಯೂ ವ್ಯವಸ್ಥಿತ ಜೀವನ ನಡೆಸಿದ್ರಿಂದಲೇ ನೀನು ಶ್ರೇಷ್ಠನಾಗ್ತೀಯ ಹೊರತು ಅವ್ಯವಸ್ಥೆಗಳನ್ನು ನೀನು ಹೆಚ್ಚು ದಿನ ಮುಚ್ಚಿಟ್ಕೊಂಡಷ್ಟು ನಿನ್ನ ಬದುಕು ಅವ್ಯವಸ್ಥೆಯೇ.
ಹ್ಮ್. ಹೌದು ಗುರು.
ಅವ್ಯವಸ್ಥೆಗಳ ನಡುವೆಯೂ ವ್ಯವಸ್ಥಿತ ಜೀವನವೇ ಶ್ರೇಷ್ಠ, ಹೌದಲ್ಲ?
ಹೌದು ಗುರುಗಳೇ.
ಹಾಗೆ ಈ ಅಪಚಾರಗಳು, ಈ ತಿರಸ್ಕಾರಗಳು, ಈ ಕುಡಿತಗಳು, ಈ ಬೇಜವಾಬ್ದಾರಿತನಗಳು, ಇದರ ನಡುವೆಯೂ ನೀವು ಸ್ವಯಂ ನೀವೇ ಹೇಳಿದ್ರಿ, ಅಯ್ಯೋ ಇದು ಪಾಪ ತಟ್ಟುತ್ತೆ ತಂದೆಯನ್ನ, ನಾನು ಮಾ ನನ್ನಿಂದ ದೋಷ ಆಗಿ ಅವರಿಗೆ ಅವರು ಯಾವುದೋ ಒಳ್ಳೆಯ ಆಚಾರಗಳ ನಡುವೆಯೂ ಅಥವಾ ಅಂಥ ಒಳ್ಳೆಯ ಸದಾಚಾರಿ ತಂದೆಯನ್ನು ಹೊರಗಡೆ ಹಾಕಿದ್ರೆ ಅದು ನನಗೆ ಪಾಪ ತಟ್ಟುತ್ತೆ. ಅದು ಅವ್ರು ಹೇಳೋದೇ ಬೇಡ, ನನ್ನ ಆತ್ಮಸಾಕ್ಷಿನೇ ಹೇಳುತ್ತೆ ನನಗೆ, ಅಯ್ಯೋ ಎಂಥ ಒಳ್ಳೆ ತಂದೆ ಆಚೆಗೆ ಹಾಕ್ಬಿಟ್ಟಲ್ಲೋ ಅಂತ.
ಹೌದು ಗುರುಗಳೇ.
ಆದರೆ ಹೊರಗಿನವರು ನ್ಯಾಯ ತೀರ್ಮಾನ ಮಾಡುವ ಮುಂಚೆ ನನ್ನ ಆತ್ಮಸಾಕ್ಷಿವನ್ನು ನನಗೆ ಹೇಳಿರುತ್ತೆ.
ಏ ಇಲ್ಲ ಬಿಡ, ನೀನೇನು ತಪ್ಪು ಮಾಡಿಲ್ಲ, ನೀನು ಕತ್ತಿಡ್ದು ಆಚೆ ನೂಕಿಲ್ಲ, ಅಥವಾ ತುಂಬ ಬೇಜವಾಬ್ದಾರಿ ಆಯಿತು ದುಡ್ಕೊಂಡು ತಂದು ಕೊಡೋದು ಬೇಡ, ಕುಡಿದು ಅಥವಾ ಇನ್ನೇನೋ ಮಾಡಿ ಮನೆಯಲ್ಲೇ ಈಗ ನಾನು ಇಲ್ಲಿ ಮೂಲೆ ಸೇರಿದ್ದೀನಿ, ನಾನು ಈಗ ಹಾಸಿಗೆ ಹಿಡ್ದಿದ್ದೀನಿ, ಅಥವಾ ನನ್ನ ಬದುಕು ಹಿಂಗೆ ಆಗಿ ಕೂತಿದೆ, ಇದಾಗ್ಯೂ ಅವ್ರ ಚಟಗಳೇ ಅವ್ರಿಗೆ ಮುಖ್ಯ ಅಂದಾಗ ಅಲ್ಲಿ ಸಂಬಂಧಗಳು ಸತ್ತು ಹೋದವು. ಅಲ್ಲಿ
ಹೌದು ಗುರು.
ಸುಖ ಪ್ರಧಾನವಾದ ಜೀವನದಲ್ಲಿ ನೀವು ಮೌಲ್ಯವನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲಪ್ಪ.
ನಾನ್ ಬಿಟ್ಟಾಕಿದ್ದೀನಿ ಗುರುಗಳೇ, ಯಾವ ತರನು ಅವ್ರ ಕಡೆಯಿಂದ ನಿರೀಕ್ಷೆ ಅಂತೂ ಇಲ್ಲ.
ಹ್ಮ್, ತೊಂದರೆ ಇಲ್ಲ. ಆ ಈ ಬದುಕಲ್ಲಿ ಇಂಥ ದೊಡ್ಡ ವಿಚಾರ ಜೊತೆನೇ ಒದ್ದಾಡ್ತಿರೋ ನೀವು ಇವನ್ನೆಲ್ಲ ಮತ್ತೆ ಹಾಕೊಳ್ಬಾರ್ದಪ್ಪ. ಸ್ವಯಂ ಭಗವಂತನೇ ನಿಮಗೊಂದಷ್ಟು ತೊಡಕುಗಳನ್ನು ಕೊಟ್ಟು ಕೂರಿಸ್ಬಿಟ್ಟಿದ್ದಾನೆ. ಅವುಗಳನ್ನು ಮೀರಿ ನಿಲ್ಲೋ ಕಡೆನೇ ನಿಮ್ಮ ಸಂಪೂರ್ಣ ಶ್ರಮವನ್ನು ಹಾಕಿ, ಈ ಕಡೆ ಮತ್ತೆ ಇವ್ರದ್ದು ಬೇರೆ ಏನೋ ಸರಿ ಮಾಡ್ಲಿಕ್ಕೆ ಹೋಗಿ ಅಥವಾ ಅವ್ರು ಬೇಡಪ್ಪ. ಏನೀಗ ದೊಡ್ಡ ಸಾಮ್ರಾಜ್ಯ ಕಟ್ಟಿ ಏನೋ ಮಾಡಿ ಏನೋ ಆಗಬೇಕಾದ್ದಿಲ್ಲ. ನಿಮ್ಮ ಬದುಕನ್ನು ಗೌರವಾನ್ವಿತವಾಗಿ ಸ್ವಲ್ಪ ಸ್ಪಿರಿಚುವಲ್ ದಾರಿಲಿ ಹೋಗಬೇಕಾದ್ರಿಂದ ನೀನು ಹಾಗೆ ಈ ತಂದೆಯನ್ನು ಬಾರಪ್ಪ ಕುಡ್ಕೊಂಡು ಬಾ ತೊಂದರೆ ಇಲ್ಲ ಅಂತ ಹೇಳಿದರೆ ತಪ್ಪಾಗ್ತಿತ್ತೋ ಏನೋ. ನೀನು ಅದನ್ನು ವಿರೋಧಿಸಿರೋದೇ ಧರ್ಮ, ಪರವಾಗಿಲ್ಲ, ಅದರಿಂದ ಒಂದಷ್ಟು ತೊಡಕುಗಳಾಗಬಹುದು. ಆದರೆ ಕಣ್ಣಾರೆ ಕಂಡಾಗ ನಾನು ಅದನ್ನು ವಿರೋಧಿಸದೆ ಅದರ ಜೊತೆಯಲ್ಲೇ ಸಹಭಾಗಿತ್ವ ಮಾಡಿದ್ರೆ, ಅರ್ಥಾತ್ ಅಧರ್ಮದ ಜೊತೆ ಕೈ ಜೋಡಿಸೋದು, ಅಧರ್ಮವನ್ನು ನೇರವಾಗಿ ಮಾಡುವವನಿಗೆ ಎಷ್ಟು ಕರ್ಮವೋ ಅದೇ ಅಧರ್ಮಿ ಜೊತೆ ನೀವು ಕೈ ಜೋಡಿಸೋದು ಕೂಡ ಅದಕ್ಕಿಂತ ದೊಡ್ಡ ಅಧರ್ಮ.
ಹೌದು ಗುರುಗಳೇ.
ಸೊ ಆ ನಿಟ್ಟಿನಲ್ಲಿ ನೀವು ಸರಿಯಾದ ನಿರ್ಧಾರವನ್ನೇ ತಗೊಂಡಿದ್ದೀರಿ. ಲೋಕದ ಅಪವಾದಗಳಿಗೆ ಅಂಜಿ ಅನ್ ಅಥವಾ ಅಪವಾದಗಳಿಗೆ ಅಂಜಿ ನಿಮ್ಮ ಬದುಕನ್ನು ಧರ್ಮದಿಂದ ದೂರ ತೆಗೆದುಕೊಂಡು ಹೋಗುವುದು ಬೇಡ. ನಿಮ್ಮ ಹೃದಯದಲ್ಲೇ ನಿಮಗೆ ಸತ್ಯ ಧರ್ಮದ ಬೆಳಕಂತೂ ಇದೆ, ಅದರ ಆಧಾರದ ಮೇಲೆ ಹೋಗ್ತಾ ಇದ್ದೀರಿ. ಒಳ್ಳೆಯದಾಗಲಿ. ನೀವು ನನಗೆ
ನೀವೇ ಹೇಳಿದ್ರಲ್ಲ ಗುರುಗಳೇ ಒಂದ್ಸರ್ತಿ, ಅದ್ ಬೆಳಕ್ ಅದು ನಿನ್ನ ಜೀವನಕ್ಕೆ ಬೆಳಕಲ್ಲ, ನಿನ್ನ ಬೆಳಕನ್ನ ನೀನ್ ಅರಿಸಿ ಹೋಗು ಅಂತ ಯಾವಾಗ್ಲೂ ಆ ಕಡೆ ಕೊನೆ ಸರ್ತಿ ಫೋನ್ ಮಾಡ್ದಾಗ್ಲೇ ಹೇಳಿದ್ರಿ.
ಹ್ಮ್ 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 ಹೌದು ಹೌದು ಹೌದು,
ಹಾಗಾಗಿ ನನ್ ಜೀವನಕ್ಕೆ ಬೆಳಕಲ್ಲ ಅಂದ್ಮೇಲೆ ಅದ್ರ ಬಗ್ಗೆ ನಾನ್ ಯೋಚನೆ ಮಾಡೋದು ಮಹಾನ್ ಅಪರಾಧ ಆಗುತ್ತೆ ಗುರು.
ಸತ್ಯ ಸತ್ಯ ಸತ್ಯ. ನೀವು ಕತ್ತಲನ್ನು ಅದೆಷ್ಟು ಬಾರಿ ಒದರಿ ತೊಳೆದು ಕ್ಲೀನ್ ಮಾಡಿದ್ರು ಅದು ಕತ್ತಲಿನ ಗುಣ ಹೋಗಲ್ಲಪ್ಪ ಅದು.
ಹೌದು ಗುರುಗಳೇ.
ಅರ್ಥಾತ್ ಕೆಲವೊಂದು ಇರ್ತವೆ, ಹೊರಗಡೆ ಕತ್ತಲೆನಿಸಿ ಒಳಗಡೆ ಬೆಳಕಿರ್ತವೆ. ಸೊ ಅಂಥವರಿಗೆ ಕರುಣೆ ತೋರಿಸಿ ಅವರ ಕತ್ತಲನ್ನು ದೂರ ಮಾಡಿ ಒಳಗಿನ ಬೆಳಕನ್ನು ಅವ್ರಿಗೆ ಪರಿಚಯ ಮಾಡಿಕೊಡ್ಬೋದು. ಇಲ್ಲ ಪರಿಪೂರ್ಣ ಅದು ಕತ್ತಲೇ ಆಗಿದೆ, ಅದರೊಳಗಡೆ ಬೆಳಕು ಇಲ್ಲ, ಬೆಳಕನ್ನು ಕಂಡುಕೊಳ್ಳೋಕೆ ತಯಾರೇ ಇಲ್ಲ ಅಂದಾಗ ಅವರಿಗೆ ಬೆಳಕನ್ನು ತೋರಿಸುವಷ್ಟರಲ್ಲಿ ನಿಮ್ಮ ಬೆಳಕು ಹಾರೋದ್ರೆ ನಿಮ್ಮ ನಿಮ್ಮ ಬದುಕು ವ್ಯರ್ಥ.
ಹೌದು ಗುರುಗಳೇ.
ನೋಡಿ, ಬೆಳಕು ಯಾರು ತೋರಿಸೋದಲ್ಲ, ಬೆಳಕು ನೋಡಬೇಕು ಗುರುಗಳೇ ಅಂತ ಯಾರೋ ಬಂದರೆ ಬೆಳಕು ತೋರಿಸ್ಬೋದು. ನಾನು ಓದೋದು ಬೀದಿಲಿ ಹೋಗೋರ್ನೆಲ್ಲ ಬಾ ಬೆಳಕು ತೋರಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಬೆಳಕನ್ನು ನೋಡಬೇಕೆಂಬ ಹಂಬಲ ಒಬ್ಬ ಶಿಷ್ಯನಿಗೆ ಬಂದರೆ, ಶಿಷ್ಯ ಅಂದರೆ ಅದು ನಿಮ್ಮ ತಂದೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಲಿಯುವವನು.
ಕುದುರೆ ಹೌದು ಗುರುಗಳೇ.
ಬೆಳಕು ನೋಡಬೇಕು ಅಂತ ಯಾರಿಗೆ ಆಸೆ ಬರುತ್ತೋ ಅವರಿಗೆ ಭಗವಂತನೇ ಬೆಳಕು ತೋರಿಸ್ತಾನೆ. ಆದರೆ ಕತ್ತಲಲ್ಲೇ ಒಂದು ವಿಕೃತ ಸುಖ ಅನುಭವಿಸ್ತಿರೋರಿಗೆ ಬೆಳಕಿನ ಆಸೆ ಎಲ್ಲಿ ಬಂತು? ಆ ಬೆಳಕನ್ನು ತೋರಿಸಿರೂ ಅವರು ಅದನ್ನು ಕಂಡುಕೊಳ್ಳೋದು ಸಾಧ್ಯವಿಲ್ಲ.
ಹೌದು ಗುರುಗಳೇ.
ಹಾಗಾಗಿ ಜಗತ್ತಿನ ಪ್ರತಿಯೊಂದು ಸಾಧನೆಯ ಹಿಂದಿನ ಮೊದಲ ಆ ಅಂಶ ಏನಾಗಿತ್ತು ಅಂದರೆ, ಹಾಗೆ ನಾನು ಬೆಳಕನ್ನು ಅರಸಬೇಕು, ನನಗೆ ಬೆಳಕು ಬೇಕು. ಬುದ್ಧನಿಗೆ ಜ್ಞಾನೋದಯ ಆಯಿತು, ಬೇರೆಲ್ಲರಿಗೂ ಯಾಕೆ ಆಗಲಿಲ್ಲ? ಯಾಕಂದರೆ ಬುದ್ಧನ ಆಸೆಗಳ ಲಿಸ್ಟಲ್ಲಿ ಒಂದೇ ಇತ್ತು, ಜ್ಞಾನೋದಯ ಆಗಬೇಕು ಅಷ್ಟೇ.
ಹೌದು ಗುರುಗಳೇ.
ಜನರ ಲಿಸ್ಟ್ಗಳಿದ್ದಾವೆ, ಅದರಲ್ಲಿ ಜ್ಞಾನೋದಯ ಅನ್ನೋ ಪದವೇ ಇಲ್ಲ. ಯಾರಿಗೇನು ಬೇಕು ಬದುಕು ಅವರಿಗೆ ಅದನ್ನು ಕೊಡುತ್ತೆ. ಬುದ್ಧನಿಗೆ ಜ್ಞಾನೋದಯ ಬೇಕಿತ್ತು, ಜ್ಞಾನೋದಯ ಸಿಕ್ತು. ಅದೇ ಊರಿನ ಜನರ ಹತ್ರ ಹೋಗಿ ನಿಮಗೆ ಏನೇನು ಬೇಕು ಅಂದ್ರೆ, ಒಬ್ಬರೂ ಜ್ಞಾನೋದಯ ಆಗಬೇಕು, ನಾನು ಸತ್ಯದ ದರ್ಶನ ಮಾಡಬೇಕು, ಇಲ್ಲ, ಅವ್ರಿಗೆ ಆಸ್ತಿ ಅಂತಸ್ತು ಬಂಗ್ಲೆ ಬೇಕು. ಬುದ್ಧನಿಗೆ ಮಾತ್ರ ಜ್ಞಾನೋದಯ ಯಾಕಾಯಿತು ಅಂದರೆ ಅವನು ಅದನ್ನು ಹರಸಿದ, ಅದಕ್ಕೆ ಆಯಿತು.
ಹೌದು ಹೌದು ಗುರುಗಳೇ.
ಲೋಕದಲ್ಲಿ ಯಾರು ಯಾವುದನ್ನು ಹರಸಿ ಹೋಗ್ತಾರೋ, ಇಲ್ಲ ನಾನು ಪರಸ್ತ್ರೀ ಬೇಕು ಅಂತ ಹೋದರೆ ಅವನಿಗೆ ಪರಸ್ತ್ರೀನೇ ಸಿಗ್ತಾಳೆ. ಅದರಿಂದ ಆಗುವ ಅನಾನುಕೂಲಗಳು ಕುರಿತು ಅವರು ಯೋಚನೆ ಮಾಡಲ್ಲ. ಯಾಕಂದರೆ ಅವರು ಯಾವ ಸುಖವನ್ನು ನಿರೀಕ್ಷೆ ಮಾಡ್ತಾರೋ ಸುಖದ ಆನಂತರ ಇರುವ ದೊಡ್ಡ ಪ್ರಪಾತ ಅವರಿಗೆ ಕಾಣೋದೇ ಇಲ್ಲ.
ಹೌದು ಗುರುಗಳೇ.
ಹಾಗಾಗಿ ಸ್ವಲ್ಪ ತಡವಾದರೂ ಬೆಳಕನ್ನು ಹರಿಸಿ, ಸತ್ಯವನ್ನು ಹರಸಿ. ಯಾಕಂದರೆ ಇಲ್ಲಿ ನಿಮಗೆ ಅವರು ತಂದೆಯಾಗಿದ್ದಾರೆ, ಆ ತಂದೆ ಅವರ ಪೂರ್ವದ ಸ್ವಭಾವಕ್ಕನುಗುಣವಾಗಿ ನಡ್ಕೊಳ್ಳುತ್ತಿದ್ದಾರೆ. ನಾನು ಬಂದಿರೋದು ಈ ತಂದೆಯೊಂದಿಗೆ ಹೊಡೆದಾಡಿ ಜಂಜಾಟ ಮಾಡಿ ಸಂಘರ್ಷ ಮಾಡಲಿಕ್ಕ ಇಲ್ಲ, ನನ್ನ ಈ ಬದುಕು ಸಿಕ್ಕಿರೋದು ಈ ಎಲ್ಲ ತುಳಿಯುವವರ ನಡುವೆಯೂ ನಾನು ಜ್ಞಾನದ ಆ ತುತ್ತ ತುದಿಯನ್ನು ತಲುಪಬೇಕು. ಅದು ಹೆಂಗೆ ಅಂದರೆ, ಈ ಮೇಲೆ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಮಡಕೆ ಕಟ್ಟಿರ್ತಾರೆ ಗೊತ್ತಲ್ಲ, ಅದು ಎತ್ತರದಲ್ಲಿರುತ್ತೆ.
ಹೌದು ಗುರುಗಳೇ.
ಇಲ್ಲಿ ಎಷ್ಟು ತೊಡಕುಗಳು, ಇನ್ನೇನು ಮುಟ್ಟಬೇಕು ಅನ್ನಂಗೆ ಮತ್ತೆ ಯಾರೋ ಕಾಲಿಡ್ದು ಎಳೀತಾರೆ.
ಹೌದು ಗುರುಗಳೇ.
ಅಂತಿಮವಾಗಿ ನಾವು ಒಡೆದ್ವಾ ಒಡಿಲಿಲ್ವಾ, ಒಡಿದೇ ಹೋದ್ರೆ ಮತ್ತೊಂದು ಜನ್ಮ, ಅದು ಒಡೆದ್ರೆ ಅಲ್ಲಿಗೆ ಮುಕ್ತಾಯ.
ಹೌದು ಗುರುಗಳೇ. ಹೌದು ಗುರುಗಳೇ.
ಹಾಗೆ ಮೇಲತ್ತುತ್ತೀರಾ, ಇನ್ನೇನು ಮಡಕೆ ಹೊಡಿಬೇಕು ಅನ್ನೋಷ್ಟೊಂದು ಮತ್ತೆ ಯಾರೋ ನಿಮ್ಮ ಸ್ವಹಿತ ಸ್ವ ಜನರೇ ಕಾಲಿಡ್ದು ಕೆಳಿ ಕೆಳಿತಾರೆ, ಬೆನ್ನಿಗೆ ಚೂರಿ ಹಾಕ್ತಾರೆ. ಒಟ್ಟಿನಲ್ಲಿ ನಾನು ಆ ಜ್ಞಾನವೆಂಬ ಆ ಮೋಕ್ಷ ಮುಕ್ತಿ ಎಂಬ ಮಡಕೆಯನ್ನು ಹೊಡಿಬೇಕು. ಹಾಗೆ ಹೊಡೆಯುವ ಸಮಯದಲ್ಲಿ ಕೆಲವೊಬ್ಬರು ಸಾಥ್ ಕೊಡೋರಿದ್ದಾರೆ, ಕೆಲವೊಬ್ಬರು ಕಾಲಿಡ್ದು ಎಳೆಯೋರಿದ್ದಾರೆ. ಆದರೆ ಏನು ಮಾಡ್ತೀನೋ ಗೊತ್ತಿಲ್ಲ. ನಾನು ಈಗ ನಾನು ಕಾರಣ ಕೊಟ್ಟು ಕೂತ್ಕೊಳ್ಬೋದು, ಅಯ್ಯೋ ತಂದೆ ಹಿಂಗೆ, ಇವ್ರು ಹಿಂಗೆ, ಇವ್ರು ಹಿಂಗೆ ಅಂತ ನೀನು ಕಾರಣ ಕೂತ್ ಕೂತ್ಕೊಂಡ್ರೆ ನೀನು ಇಲ್ಲೇ ಕೂತ್ಕೊಳ್ತೀಯ
ಅದಕ್ಕೆ ನಾನು ಏನು ಹೇಳಿಲ್ಲಲ್ಲ ಗುರುಗಳೇ, ಲಾಸ್ಟ್ ಟೈಮ್ ಅವ್ರು ಕೆಟ್ಟೋಗಿದ್ದಾರೆ ಅಂದ್ರೆ ಕೆಟ್ಟೋಗಿದ್ದಾರೆ ಅನ್ನೋ ಒಂದ್ ಲೇಬಲ್ ಹಾಕ್ಬಿಟ್ರೆ ಮುಗಿದೋಯ್ತು. ಅವ್ರು ಏನ್ ಮಾಡಿ ಕೆಟ್ಟೋದ್ರು ಅಂತ ಹೇಳೋದಕ್ಕಿಂತ ಅವ್ರು ಕೆಟ್ಟೋಗಿದಾರಪ್ಪ ಬಿಟ್ಬಿಡ್ಬೇಕಷ್ಟೇ.
ಅಷ್ಟೇ. ತಿದ್ದುವ ಪ್ರಯತ್ನ ಮಾಡಬೇಕು, ಆದರೆ ಅದು ತಿದ್ದುಕೊಳ್ಳೋ ಜೀವ ಅಲ್ಲ ಅಂತ ಅಂದಾಗ ಈ ತಿದ್ದುವ ಬುದ್ಧಿಯನ್ನು ನಾವು is equal to ಕರುಣೆ ಅಂತ ಅನ್ಬೋದು.
ಹಾ ಹೌದು ಗುರುಗಳೇ.
ತಿದ್ದುವ ಬುದ್ಧಿಯೇ ಕರುಣೆಗೆ ಅಥವಾ ಅನುಕಂಪಕ್ಕೆ ಸಮಾನ. ಆ ಅನುಕಂಪವನ್ನು ಮೀರಿ ಈಗ ಒಬ್ಬ ಹುಚ್ಚನನ್ನು ಆಸ್ಪತ್ರೆಗೆ ಸೇರಿಸಿದ್ರು ಅವನು ಎಷ್ಟು ಹುಚ್ಚಾಟ ಮಾಡ್ತಿದ್ದಾನೆ ಅಂದರೆ ಅಲ್ಲಿರೋ ನೂರೈವತ್ತು ರೋಗಿಗಳಿಗೆ ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ಲ. ಅಯ್ಯೋ ಪಾಪ ಹುಚ್ಚ, ಅವನು ಹೊಡೆಯೋಕ್ಕಾಗಲ್ಲ ಅಂತ ಡಾಕ್ಟ್ರು ಮಿತಿಮೀರಿ ಪ್ರಯತ್ನ ಸುಮ ಸಮಾಧಾನ ಮಾಡಿ ಅಥವಾ ಏನೋ ಅವನಿಗೆ ಒಳ್ಳೆ ರೀತಿಯಲ್ಲಿ ಬೇಡಪ್ಪ ಬೇಡಪ್ಪ ಅಂತ ಹೇಳಿದ್ರು. ಆದರೆ ಒಬ್ಬನಿಂದ ನೂರೈವತ್ತು ಜನರ ಬದುಕು ಯಾಕೋ ಆತಂಕಕ್ಕೆ ಬಂತು ಅಂದರೆ ಆ ಒಬ್ಬನನ್ನು ಅಮಾನವೀಯವಾಗಾದರೂ ಸೈಡಲ್ಲಿ ಇಡಲೇಬೇಕು, ಬೇರೆ ವಿಧಿ ಇಲ್ಲ.
ಹೌದು ಗುರುಗಳೇ.
ಆರಂಭದಲ್ಲಿ ಏಕ ಒಂದೇ ಮಾತ್ರಕ್ಕೆ ಅವನಿಗೆ ಶಿಕ್ಷೆ ಕೊಡೋ ನಿರ್ಧಾರ ಆಗದ ಆದದ್ದಲ್ಲ. ಅವನಿಗೆ ಎಷ್ಟು ಕರುಣೆ ತೋರಿಸಿದ್ರು, ಅನುಕಂಪ ತೋರಿಸಿದ್ರು, ಒಳ್ಳೆ ಮಾತು ಹೇಳಿದ್ರು, ಎಲ್ಲ ಆದಮೇಲೂ ಆ ಒಬ್ಬನಿಂದ ಒಂದು ಇಡೀ ವ್ಯವಸ್ಥೆ ಹಾಳಾಗ್ತಿದೆ ಅಂದರೆ ಆ ದಂಡದ ಹಂತಕ್ಕೆ ಹೋಗಲೇಬೇಕು. ಅಂದರೆ ಶಿಕ್ಷೆ ಕೊಟ್ಟಾದರೂ ಸರಿ ಅದನ್ನು ಸುಮ್ಮನಿಸಲೇಬೇಕು ಅಥವಾ ಅದನ್ನು ನಿರ್ಲಕ್ಷ್ಯ ಮಾಡಲೇಬೇಕು. ಇಲ್ಲಾಂದರೆ ನಾ ಇರುವವರ ನೆಮ್ಮದಿ ಕೂಡ ಹಾಳಾಗಿಬಿಡುತ್ತೆ. ಹಾಗಾಗಿ ನಿಮ್ಮ ತಂದೆಯ ಕುರಿತಾಗಿ ನೀವು ತೆಗೆದುಕೊಂಡಿರೋ ನಿರ್ಧಾರ ಒಬ್ಬೊಬ್ಬರಿಗೆ, ಅವರ ತಂಗಿಗೆ ಅದು ಬೇರೆ ಥರ ಕಾಣ್ಬೋದು, ಊರಿನ ಯಜಮಾನರಿಗೆ ಬೇರೆ ಥರ ಕಾಣ್ಬೋದು, ಇನ್ಯಾರಿಗೋ ಬೇರೆ ಥರ ಕಾಣ್ಬೋದು. ಬಟ್ ಆ ಯುದ್ಧ ಭೂಮಿಯಲ್ಲಿ ನಿಂತು ಯುದ್ಧ ಮಾಡೋ ನಿಮಗೆ ಗೊತ್ತಿರುತ್ತೆ ವಾಸ್ತವಾಂಶ.
ಗುರುಗಳೇ, ಇನ್ನೊಂದು ಖುಷಿ ಸಮಾಚಾರ ಏನ್ ಗೊತ್ತೇನು?
ಹ್ಞೂ.
ನಿಮ್ಮ ಪಾಸಿಟಿವ್ ವೈಬ್ಸ್ ಇಷ್ಟಿದೆ ಗುರುಗಳೇ, ನಿಮ್ ಜೊತೆ ಮಾತಾಡದೆ ನನ್ನಿಂದ ನಮ್ ತಂಗಿಗೂ ಕೂಡ ಟ್ರಾನ್ಸ್ಫರ್ ಆಗೋಗಿದೆ ಅದು. ಅವರು ತೊಂದರೆಯಿಂದ ಬಳಲ್ತಾ ಇದ್ರು ನೋಡ್, ಮೂರ್ ತಿಂಗಳಿಂದ ಯಾವಾಗ ಫೋನ್ ಮಾಡ್ತಿದ್ದಳು, ನೀನ್ ಅಲ್ಲಿ ಹೆಸರು ಎತ್ತಿದ್ದಕ್ಕೆ ಏನೋ ಬಹುಶಃ ಗೊತ್ತಿಲ್ಲ, ಇವಾಗಂತೂ ಸಂತೋಷದಿಂದ ಇದ್ದೀವಿ ಅಂತ ಹೇಳಿ.
<laughs> ಅಯ್ಯೋ ಅಯ್ಯೋ ಅಯ್ಯೋ,
ನಿಜಾಗ್ಲೇ ನಿಜವಾಗ್ಲೂ ಗುರುಗಳೇ, ಅದೆಲ್ಲೋ ಒಂಚೂರು ನಮ್ಗೆ ಅಧ್ಯಾತ್ಮದ ಕಡೆ ಆಗ್ಲಿ, ನಮ್ಮ ತಲೆಯ ಮೇಲೆ ಯಾರು ಹಿರಿಯರ ಆಶೀರ್ವಾದ ಇದೆ ಅಂತಂದ್ರೆ ನಮ್ ಜೊತೆ ಒಡ ಹುಟ್ಟಿದವ್ರಿಗೂ ಕೂಡ ಅದು ಹಂಚ್ಕೊಳ್ಳುತ್ತೆ ಗುರುಗಳೇ.
ಸತ್ಯ, ಖಂಡಿತನಪ್ಪ. ಅದು ಆಯಿತು, ನೀವು ಅದು ಅದು ನನ್ನ ಅಂತ ಅಲ್ಲ, ದೇವ್ರ ದಯೆ. ಆದರೆ ನೀವು ಹೇಳಿದ ಮಾತು ಸತ್ಯ. ಹೇಗೆ ಒಂದು ಮಲ್ಲಿಗೆಯನ್ನು, ಮಲ್ಲಿಗೆ ಹೂಗಳನ್ನು ಸುತ್ತಿಟ್ಟ ಬಟ್ಟೆಯೂ ಕೂಡ ಮಲ್ಲಿಗೆಯ ವಾಸನೆಯೇ ಆಗುತ್ತೆ,
ಹೌದು ಗುರುಗಳೇ.
ಹಾಗೆ ಸಜ್ಜನರ ನಡುವೆ ಬಂಧಿಸಿಟ್ಟ ದುರ್ಜನರಿಗೂ ಅಥವಾ ಏನೇ ಇದ್ದರೂ ಕೂಡ ಆ ಸಜ್ಜನಿಕೆಯ ಅಂಶ ಅಥವಾ ಆ ತೇಜಸ್ಸು, ಆ ತಪಶಕ್ತಿ ಅದೆಲ್ಲರನ್ನೂ ಆವರಿಸುತ್ತೆ. ಎಲ್ಲ ನೋವುಗಳನ್ನು ನಿವಾರಿಸುವ ಶಕ್ತಿ ಅದಕ್ಕಿದೆಯಪ್ಪ. ಅದು ನನ್ನದು ಅನ್ನೋದಕ್ಕಿಂತ ನಿಮಗೇ ನನಗನ್ಸುತ್ತೆ, ನಿಮಗೆ ಒಂದು ಸ್ವಯಂ ಒಂದು ಶಕ್ತಿ ಇದೆ, ಅದು ನಿಮ್ಮ ಮಾತಲ್ಲಿ ಅರ್ಥವಾಗುತ್ತೆ. ನಿಮ್ಮ ತಂಗಿಗೂ ಒಳ್ಳೆಯದಾಗಲಿ. ಪಾಪ ಆಕೆ ಯಾವ ನೋವಿನಿಂದ ಬಳಲ್ತಾ ಇದ್ರೋ ಅದರಿಂದ ಅವ್ರಿಗೆ ಮುಕ್ತಿ ಸಿಕ್ಕಿ ಅವ್ರ ಬದುಕು ಸ್ವಲ್ಪ ಹಗುರು ಅನ್ಸಿದ್ರೆ ಸಾಕು.
ಆಯ್ತು
ಹ್ಞೂ <laughs> ಆಯಿತು, ಒಳ್ಳೇದಾಗ್ಲಪ್ಪ.
ಗು- ಗುರುಗಳೇ.
ಅಲ್ಲೇ ಇದ್ದಾರ ಅವರು?
ಆ ಇಲ್ಲ ಗುರುಗಳೇ, ಅವ್ರು ಮೈಸೂರಲ್ಲಿ ಇರ್ತಾರೆ.
ಆಗ್ಲಪ್ಪ, ಸಂತೋಷ.
ಗುರುಗಳೇ, ನಿಮ್ಮಿಂದ ಒಂದು ಸಣ್ಣ ಸಹಾಯ ಆಗ್ಬೇಕು.
ಹೇಳಪ್ಪ.
ನಿಮ್ಮ ನಮ್ ನನ್ನ ವಿಡಿಯೋ ನೋಡಿ ಯಾರ್ಯಾರು ಸಪೋರ್ಟ್ ಮಾಡಿದಾರೆ ಅವ್ರಿಗೆಲ್ಲರಿಗೂ ಒಂದ್ ಧನ್ಯವಾದ ಹೇಳ್ಬಿಡಿ ಗುರುಗಳೇ. ಆ
<laughs> ಅಯ್ಯೋ, ಅದನ್ನು ಅದನ್ನ ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಮೆಸೇಜ್ ಬರ್ತಿದ್ದು, ಅವ್ರು ಈಗ ಹೆಂಗಿದ್ದಾರೆ, ಅವ್ರು ಈಗೇನು, ಇನ್ನೊಮ್ಮೆ ಮಾತಾಡಿಸಿ ಅಂತ. ನಾನು ಸಮಯ ಬರಲಪ್ಪ ಮಾತಾಡಿಸ್ತೀನಿ ಅಂತ ಇನ್ನು ಮಾಡ್ತಿದ್ದೆ, ಬಟ್ ನೀವೇ ಫೋನ್ ಮಾಡಿದ್ರಿ.
ಅದೇನೋ ಗುರುಗಳೇ, ದೇವ್ರ ಆಶೀರ್ವಾದ ಏನೋ ಮಾತಾಡ್ಬೇಕು ಅನ್ಕೊಂಡ ತಕ್ಷಣನೇ ಕಾಲ್ ಕನೆಕ್ಟ್ ಆಗುತ್ತೆ. ಅದೊಂದು ನಿಮ್ದು ನನಗೂ ಬೇರೆಯವ್ರಿಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನ್ ಮಾತಾಡ್ಬೇಕು ಇವತ್ತು ಹೆಂಗಾದ್ರು ಅಂತ ಅಂದ ತಕ್ಷಣನೇ ಒಂದ್ ಮೂರ್ ಸರ್ತಿ ಟ್ರೈ ಮಾಡಿದ ತಕ್ಷಣನೇ ಕಾಲ್ ಕನೆಕ್ಟ್ ಆಗೋಯ್ತು ಇವತ್ತು.
<laughs> ಒಳ್ಳೇದಾಗ್ಲಪ್ಪ, ಭಾಳ ಸಂತೋಷ.
ತುಂಬಾ ತುಂಬಾ ಹೆಮ್ಮೆ ಆಗುತ್ತೆ.
ನೀವು ನೋಡಿ, ಅವ ಆ ಕಮೆಂಟ್ ಹಾಕಿದ ಅವರಿಗೂ ಹಿತ ಬಯಸುವ ಆಶೀರ್ವದಿಸಿ ಅಂತ ನೀವು ಕೇಳ್ತಿರುವುದು ಅದು ನಿಮ್ಮ ಸಜ್ಜನಿಕೆಯ ಎತ್ತರದ ಶಿಖರ. ಆ ಅದು ನಿಮ್ಮ ದೊಡ್ಡ ಗುಣ. ಅವರೆಲ್ಲ ನೋಡಿ, ಅದು ರೈಸೋದು ಬೇಡ, ಸ್ವಯಂ ಅವರು ನಿಮಗೋಸ್ಕರ ಮಿಡಿದು ಎರಡು ಅಕ್ಷರ ಟೈಪ್ ಮಾಡ್ತಾರೆ ಅಂದರೆ ಅದೆಂಥ ಕರುಣಾಮಯಿ ಹೃದಯ ಇರಬೇಕಲ್ವ ಈ ಬ್ಯುಸಿ ಕಾಲದಲ್ಲೂ, ಹೌದಲ್ಲ?
ಹೌದು ಹೌದು ಗುರುಗಳೇ,
ಒಂದೆರಡು ಅಕ್ಷರ, ಎರಡೇನು ಮೂರು ಮೂರು ಲೈನ್ ಟೈಪ್ ಮಾಡಿದ್ದಾರೆ.
ಹೌದು ಗುರುಗಳೇ.
ನಿಮಗೆ ಭಗವಂತ ಒಳ್ಳೆಯದು ಮಾಡಲಿ, ನಿಮಗೆ ಎಲ್ಲ ಕಷ್ಟವನ್ನು ಮೀರಿ ನಿಲ್ಲೋ ಶಕ್ತಿ ಕೊಡಲಿ. ನಾನು ನೋಡಿದೆ.
ಗುರುಗಳೇ, ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನನ್ ಚಾನಲ್ ಲಿಂಕ್ ಹಾಕಿರ್ತೀನಿ ಗುರುಗಳೇ, ಸಾಧ್ಯವಾದಷ್ಟು ಜನಗಳು ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ ಪ್ಲೀಸ್.
ಆಗ್ಲಪ್ಪ. ಏನು ನಿಮ್ಮ ಚಾನಲ್ ಹೆಸರು?
ಜ್ಞಾನ ಸಂಗಮ ಅಂತ ಗುರುಗಳೇ.
ಹಾಂ ನೋಡ್ರಿ, ಜ್ಞಾನ ಸಂಗಮ ಅಂತ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಇವರ ಚಾನಲ್ ಸಿಗುತ್ತೆ. ಭಗವಂತ ಇವರೂ ಕೂಡ ಒಂದೊಳ್ಳಷ್ಟು ಒಳ್ಳೆ ವಿಚಾರಗಳನ್ನು ಹಂಚಿಕೊಳ್ಳುವ ಕಾತರದಲ್ಲಿದ್ದಾರೆ. ಒಳ್ಳೆ ಸಜ್ಜನ ಮನುಷ್ಯರು. ಸೊ ಜ್ಞಾನ ಸಂಗಮನ, ಜ್ಞಾನ ಸಂಗಮ, ಓಕೆ.
ಹಾ, ಜ್ಞಾನ ಸಂಗಮ ಸರ್.
ಸೊ ನನ್ನ ವೀಕ್ಷಕರಿಗೂ ನಾನು ಹೇಳಿದ್ದೆ, ಅಯ್ಯೋ ಅದರಲ್ಲಿ ಏನಿದೆ, ಗುಣಕ್ಕೆ ಮತ್ಸರವೇಕೆ? ಹಾಂ, ಒಳ್ಳೆಯ ವಿಚಾರಗಳನ್ನು ಯಾರು ಹೇಳಿದರೂ ತಗೊಳ್ಳಿ, ಬೇಕಾದ್ರೆ ನನ್ನ ಲೈವನ್ನು ಬಿಟ್ಬಿಟ್ಟು ಇನ್ನೊಂದು ಯಾವುದೋ ಒಳ್ಳೇದಿದ್ರೆ ಕೇಳಿ. ನಾನು ಆ ಮಟ್ಟಿಗೆ ಮೊದಲಿಂದಲೂ ಹೇಳ್ತಾ ಬಂದಿದ್ದೀನಿ. ಸೊ ಹಾಗಾಗಿ ಇವರ ಜ್ಞಾನ ಸಂಗಮ ಅಂತ ಚಾನಲ್ ಇದೆ. ಸೊ ಇವ್ರ ಚಾನಲ್ ನೋಡಿ, ಇವ್ರು ಒಳ್ಳೆ ವಿಚಾರಗಳು ಕೇಳಿ, ಅವ್ರು ಅಲ್ಲೇ ಕಮೆಂಟ್ ಮಾಡಿದ್ರೆ ನಿಮಗೆಲ್ಲ ಅವರು ರಿಪ್ಲೈ ಮಾಡ್ತಾರೆ, ಒಳ್ಳೇದಾಗುತ್ತೆ. ಹಾಂ, ನಿನಗೂ ಒಳ್ಳೇದಾಗಲಪ್ಪ, ಜ್ಞಾನ ಸಂಗಮಕ್ಕೆ ಜಯವಾಗಲಿ. ಹಾಂ, <laughs>
ಅಯ್ಯೋ, ನಿಮ್ಮ ಆಶೀರ್ವಾದ ಗುರುಗಳೇ, ದೇವರ ಆಶೀರ್ವಾದ. ನಮಸ್ಕಾರ ಗುರುಗಳೇ, ನಮಸ್ಕಾರ, ನಮಸ್ಕಾರ ಗುರುಗಳೇ.
ಶುಭವಾಗಲಿ, ಶುಭವಾಗಲಪ್ಪ, ಒಳ್ಳೇದಾಗಲಿ. ನೋಡಿ, ಪಾಪ ಇವರು ಇವರು ಕಥೆಯನ್ನು ನೀವು ಒಂದು ವೇಳೆ ನೀವು ಕೇಳಿಲ್ಲ ಅಂದರೆ ಯೂಟ್ಯೂಬಲ್ಲಿ ಇರುತ್ತೆ, ಕೇಳಿ. ಅವರು ಒಂದು ಹುಡುಗಿ ವಿಚಾರದಲ್ಲಿ ತುಂಬ ಪ್ರೀತಿ ಮಾಡಿರ್ತಾರೆ, ಅಲ್ಲಿ ಏನೋ ಪ್ರೀತಿ ಯಶಸ್ಸಾಗಲ್ಲ, ಅವ್ರಿಗೆ ಆಕ್ಸಿಡೆಂಟಲ್ಲಿ ಆಕ್ಸಿಡೆಂಟ್ ಆಗಿ ಆ ಕಣ್ಣೊಳಗಡೆ ಗ್ಲಾಸ್ ಎಲ್ಲ ಚುಚ್ಕೊಂಡ್ಬಿಟ್ಟಿರ್ತವೆ. ಹ್ಞೂ ಇವಾಗ ಸ್ವಲ್ಪ ಇವರು ಜಗತ್ತನ್ನು ನೋಡ್ಲಿಕ್ಕೆ ಕಷ್ಟ ಇವ್ರಿಗೆ, ಕಣ್ಣಿತ್ತು ಬಟ್ ಆಕ್ಸಿಡೆಂಟಲ್ಲಿ ಆ ಕಣ್ಣೊಳಗಡೆ ಗ್ಲಾಸ್ ಎಲ್ಲ ಚುಚ್ಚಿಕೊಂಡು ಸ್ವಲ್ಪ ಬದುಕು ಕತ್ತಲಾಗಿಬಿಡ್ತು. ಈಗ ಒಂದೇ ಕಡೆ ಇದ್ದುಕೊಂಡು ತಂದೆ ನೋಡಿದ್ರೆ ಈ ರೀತಿ, ಮಗನ ಕಷ್ಟಕ್ಕೆ ಸ್ಪಂದಿಸಬೇಕಾದ ತಂದೆ ಕೂಡ ಸ್ವಲ್ಪ ವಿರುದ್ಧವಾಗಿ ಇದ್ದಾರೆ. ಅದರ ನಡುವೆ ಇವರು ಬದುಕುತ್ತಾ ಇದ್ದಾರೆ. ಚೆನ್ನಾಗಿ ಹಾರಾಡಿಕೊಂಡಿದ್ದ ಜೀವನ, ಬಟ್ ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಕಣ್ಣೊಳಗಡೆ ಗ್ಲಾಸ್ ಹೋಗಿ ಚುಚ್ಕೊಂಡು ಕಣ್ಣು ಕುರುಡಾಗಿ ಕತ್ ಬದುಕು ಕತ್ತಲಾಯಿತು. ಈಗ ಹೇಗೋ ಬದುಕುತ್ತಾ ಇದ್ದಾರೆ. ಅವ್ರ ಕತೆ ಕೇಳಿದ್ರೆ ನಿಮಗೆ ಕಣ್ಣೀರು ಬಂದುಬಿಡುತ್ತೆ. ಒಳ್ಳೆಯದಾಗಲಿ ಪಾಪ, ಬದುಕೋ ಛಲ ಬಿಟ್ಟಿಲ್ಲ, ಧರ್ಮವನ್ನು ಅಪ್ಕೊಂಡಿದ್ದಾರೆ. ಆ ಧರ್ಮವೇ ನಿಮ್ಮನ್ನು ಕಾಪಾಡಲಪ್ಪ. ಶುಭವಾಗಲಿ.